Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಸುವರ್ಣಸೌಧದ ಬಳಿ ನಿನ್ನೆ ನಡೆಸುತ್ತಿದ್ದ ಪಂಚಮಶಾಲಿಗಳ ಮೇಲೆ ಪೊಲೀಸರ ವರ್ತನೆ, ಪೊಲೀಸರ ಲಾಠಿ ಪ್ರಹಾರವನ್ನು ಖಂಡಿಸಿ ರಾಜ್ಯದಾದ್ಯಂತ ಇಂದು ಕೆಲವು ವೀರಶೈವ ಲಿಂಗಾಯತ ಸಂಘಟನೆಗಳು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಪಂಚಮಶಾಲಿಗಳು ಕೇಳುತ್ತಿರುವ ನ್ಯಾಯ ನ್ಯಾಯಯುತವಾಗಿದೆ ಬೇಡಿಕೆ ಟು ಎ ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದ ಪ್ರತಿಭಟನಾಕಾರರ ಮೇಲೆ ಏಕಾಏಕಿ ಲಾಠಿ ಪ್ರಹಾರ ನಡೆಸಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಪಂಚಮಶಾಲಿ ಸಮಾಜದ ಮುಖಂಡರಿಗೆ ಆಘಾತವಾಗಿದೆ. ಅವರ ಕೈಕಾಲು ಮುರಿದು ಹೋಗಿದೆ. ಇದನ್ನು ಖಂಡಿಸಿ ರಾಜ್ಯದಾದ್ಯಂತ ವೀರಶೈವ ಲಿಂಗಾಯತ ಸಂಘಟನೆಗಳು ಪ್ರತಿಭಟನೆ ನಡೆಸಲು ನಾಳೆ ತೀರ್ಮಾನ ಮಾಡಿದ್ದಾರೆ ಎಂದು ಜಯಮೃತ್ಯುಂಜಯ ಸ್ವಾಮಿಗಳು ವೀರಶೈವ ನ್ಯೂಸ್ಗೆ ತಿಳಿಸಿದ್ದಾರೆ. ಅದೇನೇ ಆಗಲಿ, ಈ ರಾಜ್ಯ ಸರ್ಕಾರದ ತುಘಲಕ್ ಸರ್ಕಾರ, ಮೊಹಮ್ಮದ್ ಬಿನ್ ತುಘಲಕ್ ಸರ್ಕಾರ ಮತ್ತು ಇದೊಂದು ಹಿಟ್ಲರ್ ಸರ್ಕಾರ ಎಂದು ರಾಜಕಾರಣಿಗಳು ಒಂದು ಕಡೆ ದೂಷಣೆ ಮಾಡಿದರೆ, ಈ ಒಂದು ಖಂಡನೆಯ ಈ ಒಂದು ಪೊಲೀಸರ ವರ್ತನೆಯನ್ನು ಅರ್ಚಕರು ಮತ್ತು ಪುರೋಹಿತ ವರ್ಗದವರು ತೀವ್ರವಾಗಿ ಖಂಡಿಸಿದ್ದಾರೆ. ಅರ್ಚಕರು ಮತ್ತು ಪುರೋಹಿತರಾದಂತಹ ಮಹಾಲಕ್ಷ್ಮಿ ಗುರುಕುಲದ ವಾಸಿಗಳು ವೀರಶೈವ ನ್ಯೂಸ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ಈ ಒಂದು ಸಂಚಿಕೆ ಬಹಳ ಮುಖ್ಯವಾದಂಥದ್ದು. ಯಾಕಪ್ಪ ಅಂತಂದರೆ ವೀರಶೈವ ಲಿಂಗಾಯತ ಅನ್ನೋದು ಒಂದು ಪರಂಪರೆ, ಬಹಳ ದೊಡ್ಡ ಮಟ್ಟದ ಪರಂಪರೆ ಇದು. ಈ ಪರಂಪರೆಗೆ ಸರ್ಕಾರ ಬೆಂಕಿ ಹಚ್ಚಿ ತುಪ್ಪ ಸುರಿದು ನಾಟಕ ನೋಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಇವತ್ತು. ಯಾಕಪ್ಪ ಅಂತಂದರೆ ಅವ್ರದ್ದೇ ಆದಂಥ ಧರ್ಮಗಳ ಬಗ್ಗೆ ಅವ್ರು ಪ್ರಚಾರ ಮಾಡಲಿಕ್ಕೆ ಹೊರಟಾಗ ಅವ್ರ ಹಕ್ಕನ್ನು ಅವ್ರು ಅವ್ರು ಏನು ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಹಕ್ಕು ಹೋರಾಟಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾಗ ಇವರ ಮೇಲೆ ಲಾಠಿ ಪ್ರಹಾರ ಮಾಡಿ ಅವರನ್ನು ಒಡೆದು ಬಡಿದು ರಕ್ತ ಬರುವ ಹಾಗೆ ಒಡೆದು ಅವ್ರನ್ನ ಅರೆಸ್ಟ್ ಮಾಡಿ ಬಿಡುಗಡೆ ಮಾಡೋದು ಇದೆಯಲ್ಲ, ಇದು ಕ ಖಂಡಿತವಾಗಲೂ ವಿಪರ್ಯ ವಿಪರ್ಯಾಸವೇ ಸರಿ. ಯಾಕಂದರೆ ಇದು ಸಮಾಜಕ್ಕೆ ದೊಡ್ಡ ಆಘಾತವೂ ಸಹ ಹೌದು. ಈಗ ಪಂಚಮಶಾಲಿ ಹೋರಾಟ ಜಯಮೃತ್ಯುಂಜಯ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಸಾಕಷ್ಟು ಜನ ರಾಜಕೀಯ ಧುರೀಣರು ಸೇರಿ, ಸಾಕಷ್ಟು ಮಠಾಧಿಪತಿಗಳು ಸೇರಿ ಒಗ್ಗಟ್ಟಾಗಿ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ಕೇಳಂತದ್ರು, ಅವ್ರು ಈ ಕೇಳೋ ವಿಚಾರದಲ್ಲಿ ತಪ್ಪಾದರೂ ಏನಿದೆ, ಟೂ ಎ ಮೀಸಲಾತಿಯನ್ನು ಕೇಳ್ತಾ ಇದ್ದಾರೆ, ಏನು ತಪ್ಪೇನಿಲ್ವಲ್ಲ? ಯಾಕಂದರೆ ವೀರಶೈವ ಪರಂಪರೆಯು ಸಮೇತವಾಗಿ ಲಿಂಗಾಯತ ಪರಂಪರೆಯು ಸಮೇತವಾಗಿ ಸಾಕಷ್ಟು ಕ್ಷೀಣ ಮಟ್ಟದಲ್ಲಿದೆ ಇವತ್ತು. ಹಾಗಾಗಿ ನಮಗೂ ಮೀಸಲಾತಿ ಬೇಕು, ಟೂ ಎ ಮೀಸಲಾತಿ ಬೇಕು ಅನ್ನೋ ಅಭಿಪ್ರಾಯದಲ್ಲಿ ಅವರು ಸಾಕಷ್ಟು ವರ್ಷಗಳಿಂದಲೂ ಸಹ ಹೋರಾಟ ಮಾಡ್ತಾ ಇದ್ದಾರೆ. ಸಾಕಷ್ಟು ಸರ್ಕಾರಗಳು ಬಂದುವು ಓದುವು ತಿರುಗಿ ಮತ್ತೆ ಬರ್ತಿದ್ದಾವೆ, ಹೋಗ್ತಿದ್ದಾವೆ. ಆದರೆ ಸಮುದಾಯ ಹಾಗೇ ಇದೆ. ಯಾವುದೇ ಸರ್ಕಾರ ಬಂದ ಸಮೇತವಾಗಿ ಅವರಿಗೆ ಒಂದು ಒಪಿನಿಯನ್ ಕೊಡ್ತಿದ್ದಾರೆ ಅಷ್ಟೇ. ಅಂದರೆ ಜನಕ್ಕೆ ಒಂದು ಬಿಂಬಿಸ್ತಾ ಇದ್ದಾರೆ, ನಾವು ನಿಮಗೆ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂದ್ಕೊಂಡು ಸುಮಾರು ಹತ್ತಾರು ವರ್ಷಗಳಿಂದ ಸಮೇತವಾಗಿ ಇದೇ ರೀತಿಯಾಗಿ ಎಲ್ಲ ಸರ್ಕಾರಗಳು ಹೇಳ್ಕೊಂಡು ಬರ್ತಾ ಇದ್ದಾವೆ. ಸಾಕಷ್ಟು ಜನ ಮುಖ್ಯಮಂತ್ರಿಗಳಾದರು, ಸಾಕಷ್ಟು ಜನ ಮಂತ್ರಿಗಳಾದರು, ಸಾಚ ಸಾಕಷ್ಟು ಜನ ಶಾಸಕರು ಆದರು, ಯಾವ ಶಾಸಕರು, ಯಾವ ಮಂತ್ರಿಗಳು, ಯಾವ ಮುಖ್ಯಮಂತ್ರಿಗಳು ಸಮೇತವಾಗಿ ಈ ಇದನ್ನು ಬಿಡುಗಡೆ ಮಾಡಲಿಕ್ಕಾಗಲಿಲ್ಲ, ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೂ ಯಾರೂ ಸಹಕಾರ ನೀಡಲಿಲ್ಲ ಅನ್ನೋದು ಖಂಡಿತ ವಿಪರ್ಯಾಸವೇ ಸರಿ. ಸಾಕಷ್ಟು ಸರ್ಕಾರ ಬರ್ತಿದ್ದಾವೆ. ವೀರಶೈವ ಅಥವಾ ಲಿಂಗಾಯತ ಪಂಚಮಸಾಲಿ ಅಂತ ಏನು ಹೋರಾಟ ಮಾಡಿದೆ, ಯಾಕೆ ಇದು ಸಪೋರ್ಟ್ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ. ಡೆಲ್ಲಿಯಲ್ಲಿ ಸಹಿಯಾಗಿ ಬಂದ ಸಮೇತವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಗೆ ಸಪೋರ್ಟ್ ಇರ್ತದೆ. ಅದೇನೋ ಒಂದು ಗಾದೆ ಹೇಳ್ತಾರೆ, ದೇವರು ವರ ಕೊಟ್ಟರ ಸಮೇತವಾಗಿ ಪೂಜಾರಿ ವರ ಕೊಡಲಿಲ್ಲ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಆಗ ಖಂಡಿತವಾಗ್ಲೂ ಇವತ್ತು ಸರ್ಕಾರ ಏನು ಇದು ಅಲ್ಲಿ ಪ್ರತಿಭಟನೆ ಮಾಡೋದ್ರ ಬಗ್ಗೆ ಪಂಚಮಸಾಲಿ ಸಮುದಾಯದ ಏನು ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಏನು ಇದು ಸಾಕಷ್ಟು ಒಡೆದು ಬರಡು ಆ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿದಾರಲ್ಲ, ಖಂಡಿತವಾಗ್ಲೂ ಇದು ವಿಪರ್ಯಾಸವೇ ಸರಿ. ಇದ್ರ ಬಗ್ಗೆ ಖಂಡಿತವಾಗ್ಲೂ ಸೂಕ್ತವಾದ ತನಿಖೆ ಆಗಿ ಯಾರು ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಸಮೇತವಾಗಿ ಸರ್ಕಾರ ಇದನ್ನು ಮತ್ತೊಮ್ಮೆ ಮಗದೊಮ್ಮೆ ಪರಿಶೀಲಿಸಿ ಇದು ನಮ್ಮ ಕಾನೂನಿಗೆ ಒಪ್ಪಿಸಬೇಕಂತ ನಮ್ಮ ಅಭಿಪ್ರಾಯ. ಮತ್ತು ಈ ವಿಚಾರದಲ್ಲಿ ನಮ್ಮ ರಾಜ್ಯದ ಎಲ್ಲ ಅರ್ಚಕ ಪುರೋಹಿತ ಸಮೇತವಾಗಿ ನಾವು ಇದಕ್ಕೆ ಬೆಂಬಲವನ್ನು ಸೂಚಿಸ್ತೀವಿ. ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ಳೋದು ಇದಿಷ್ಟನೇ. ಸರ್ಕಾರ ಏನಿದೆಯಲ್ಲ ಇದ್ರ ಬಗ್ಗೆ ಏನು ಹೋರಾಟ ಮಾಡ್ತಾ ಇದ್ದಾರೆ, ಇವರಿಗೆ ಬೆಂಬಲ ಸೂಚಿಸುವ ಪ್ರಯತ್ನವನ್ನು ದಯವಿಟ್ಟು ತಾವು ಮಾಡಬೇಕು. ಮತ್ತೊಮ್ಮೆ ಮಗದೊಮ್ಮೆ ಇದೇ ರೀತಿಯಾಗಿ ಲಾಠಿ ಚಾರ್ಜ್ ಮಾಡೋಂಥದ್ದು, ಅವರನ್ನ ಇವನು ಒಡೆದು ಬಡ್ದು ಬೆದರಿಸುವಂಥ ಪ್ರಯತ್ನ ಮಾಡಿದರೆ ಖಂಡಿತವಾಗಲೂ ಎಲ್ಲ ಸಂಘ ಸಂಸ್ಥೆಗಳ ಸಮೇತವಾಗಿ ಇದರ ವಿರುದ್ಧವಾಗಿ ಹಿಡಿದು, ನಿಮ್ಮ ಇದು ಸರ್ಕಾರದ ವಿರುದ್ಧವಾಗಿ ಹಿಡಿದು ಅದಕ್ಕೆ ಏನು ಉತ್ತರ ಕೊಡಬೇಕು, ಯಾವ್ಯಾವ ರೀತಿಯ ಪ್ರತಿಭಟನೆಗಳು ಮಾಡಬೇಕು, ಎಲ್ಲೆಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರಬೇಕು ಅನ್ನೋದನ್ನೆಲ್ಲ ಯೋಚನೆ ಮಾಡಿ ಮುಂದಿನ ರೀತಿಗಳಲ್ಲಿ ಈ ಹೋರಾಟ ವ್ಯಕ್ತ ಈ ಹೋರಾಟ ಬೇರೆ ಥರನೇ ಇರುತ್ತೆ. ದಯವಿಟ್ಟು ಸರ್ಕಾರ ಈ ವಿಚಾರವನ್ನು ಇಲ್ಲಿಗೆ ಕೈ ಬಿಟ್ಟು ಇದು ಮುಂದಕ್ಕೆ ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ ಇದಕ್ಕೆ ಬೆಂಬಲ ನೀಡೋದ್ರ ಬಗ್ಗೆ ತಾವೆಲ್ಲ ಗಮನ ಹರಿಸಿ ಸಹಕರಿಸಬೇಕು. ಮತ್ತು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ನೀವು ಟೂ ಎ ಮೀಸಲಾತಿ ಕೊಡಬೇಕು. ಪಂಚಮಸಾಲಿ ಹೋರಾಟ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಏನು ತಪ್ಪಲ್ಲ ಅದು. ಯಾಕಂದರೆ ಜಾತಿ ಧರ್ಮಗಳ ಬಗ್ಗೆ ನೀವು ಬೆಂಕಿ ಹಚ್ಚಲಿಕ್ಕೆ ಹೋಗಬೇಡಿ, ಯಾವತ್ತು ಬೆಂಕಿ ಹಚ್ಚಲಿಕ್ಕೆ ಹೋಗಬೇಡಿ, ಬೆಂಕಿ ಹಚ್ಚಿ ನೀವು ನಾಟಕ ನೋಡ್ಲಿಕ್ಕೆ ಹೋಗಬೇಡಿ, ಸರ್ಕಾರದ ಸಮಯಕ್ಕೆ ಸುಟ್ಟು ಭಸ್ಮ ಆಗ್ಬಿಡುತ್ತೆ ಅಂತ ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ವೀರಶೈವರಾಗಲಿ, ಒಂದು ಲಿಂಗಾಯತರಾಗಲಿ, ಪಂಚಮಸಾಲಿ ಎಲ್ಲ ಒಟ್ಟಾಗಿ ಇರೋದು ಒಂದು ಸಮುದಾಯ ಇದು. ಯಾವತ್ತು ಸಮೇತವಾಗಿ ಇವರು ವೀರಭದ್ರರಾಗ್ತಾರೆ ಮತ್ತು ಅವ್ರನ್ನ ನೀವು ಕೆಣಕಿದ್ರೆ ಖಂಡಿತವಾಗಿ ನೀವೆಲ್ಲ ಸುಟ್ಟು ಭಸ್ಮ ಆಗ್ಬಿಡ್ತೀವಿ ಅಂತ ಈ ಮುಖಾಂತರವಾಗಿ ಹೇಳ್ತಾ, ದಯವಿಟ್ಟು ತಾವು ಸರ್ಕಾರ ಅನ್ನೋದೇನಿದೆಯಲ್ಲ ಸರ್ಕಾರದ ಅಧಿಕಾರಿಗಳು ಸಮೇತವಾಗಿ, ಮಂತ್ರಿಗಳು, ಉಪ ಮುಖ್ಯ ಮುಖ್ಯಮಂತ್ರಿಗಳು, ಶಾಸಕರ ಸಮೇತವಾಗಿ ಇದಕ್ಕೆಲ್ಲ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮಮ ಮನವಿ ಮಾಡ್ಕೋತಾ ಇದ್ದೀವಿ. ಎಲ್ಲರಿಗೂ ನಮಸ್ತೆ.